ತೆಗ್ಗು ಅಡವಾಯು ಇದಾವೆ ಐವತ್ತು ವರ್ಷದ ಮರವೇ ಅರವತ್ತು ವರ್ಷದ ಮರವೇ ಎಪ್ಪತ್ತು ವರ್ಷದ ಮರವೇ ಎಪ್ಪತ್ತು ವರ್ಷದ ಮರಗಳೇ ಇಬ್ಬರು ತೆಗ್ಗಿರೋ ಅಂತ ಮರುಗಳನ್ನೆಲ್ಲ ಬೆಳೆಸಿ ಕೂಲಿ ಮಾಡ್ಕೊಂಡು ಮಂಗ್ಡಗೆ ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ನಾನು ಕಾಲ ಕಳ್ಬು ಕಳ್ಕೊಂಡು ಒಬ್ಬ ಮಗನ ಮಾಡ್ಕೊಂಡು ಕಾಲ ಕಳ್ಕೊಂಡಿರೋ ಕಾಲ ಗೌರ್ಮೆಂಟ್ಗೆ ಅಲ್ಲಿ ಅದು ಗೌರ್ಮೆಂಟಿಗೆ ಗೌರ್ಮೆಂಟ್ಗೆ ಸೇರ್ಸ್ಕೊಂಡ್ಬಿಟ್ಟು ಸೇರ್ಸ್ಕೊಂಡ್ಮೇಲೆ ಈ ತಾಯು ಸಾಲ ಮತ್ತೆ ಮಕ್ಕಳವರು ಅವ್ರ ಸತಿ ಪಟ್ಟಿಗೆ ಬೆಳೆಸಿರೋ ಮರುಗಳು ಹೆಂಗ್ ಅಂತ ಬಂದು ಯಾರೋ ನೋಡ್ತಾ ಇದೇನೆ ಬೇಡ ನಮ್ಮನೆ ನಮ್ಮನೆ ಬಳಕಿ ಬಸ್ಕೊಂಡಿದ್ವಾ ಹೌದಾ ಇಲ್ಲ ನಾನು ಚೂಡಕ್ ಮಾಡ್ಕೊಂಡಿದ್ವಾ ಮರಗಳನ್ನ ಇವತ್ತು ನೋಡಿ ಅಷ್ಟು ಮರ್ಗಳು ಬೆಳೆಸಿ ನಾಲ್ಕು ಕಿಲೋಮೀಟ್ರ್ ಮರ್ಗಳು ಬೆಳೆಸಿ ಮರ್ಗುಳ್ ನನಗೆ ಕೂಡ ಇಲ್ಲದ ಮತ್ತೆ ಇವತ್ತು ಗೌರ್ಮೆಂಟ್ ಯಾವ್ದಾದ ನನಗೆ ಗೌರ್ಮೆಂಟ್ನಿಂದ ಅನ್ನ ತಿಂದಿಲ್ಲ ನಾನು ಹಣ ತಿಂದಿಲ್ಲ ಹೌದಾ ಅಷ್ಟು ಭಂಗ ಪಟ್ಕೊಂಡು ಕೂಲಿ ಮಾಡಿ ಮರ ಸಾಕಿದ್ಮೇಲೆ ಆ ಮರಕ್ಕೆ ಎಷ್ಟು ಬೆಲೆ ಇರ್ಬೇಕ್ರೂ ಹತ್ತು ಮರಗಳೇ ಆಗಲಿ ಹೌದಾ ಹೆಚ್ಚಿಗೆ ಇಲ್ದಿದ್ರು ನಿಮ್ಮ ಕಣ್ಣು ನೋಡಬೇಕು ಬಂದು ಕಣ್ಣಿಂದ ನೋಡ್ಬಿಟ್ಟು ಅದ್ರ ಬೆಲೆ ಮರ್ಯಾದೆ ಏನಾಯ್ತೋ ಅದು ನಮ್ಮ ಹಾಕ್ಬೇಕು ಹೌದಾ ಅಷ್ಟು ಇಲ್ಲದ ಮೇಲೆ ಯಾರಿಗೆ ಬಿಡ್ಲಿ ಮರಗಳ್ ನಾ ಸಾರೋ ಮರಗಳನ್ನ ಯಾರಿಗೆ ಯಾರಿಗೆ ಬಿಡ್ಬೇಕು ಯಾರ ಬಾಗಿ ಬರ್ಬೇಕು ಗವರ್ಮೆಂಟ್ ಬರ್ಕೊಂಡಿರವತ್ತು ಬರ್ಕೊಂಡಿರೋ ಏನು ಮಾಡಿದ್ದೀರ ಗಂಡನೂ ಇಲ್ಲ ಮಕ್ಕಳ ಭಾಗ್ಯ ಇಲ್ಲ ನಾನು ನೋಡಿ ನಿರ್ಬಂಧ ಹಾಕಿ ಕೂತಿದ್ದೀವಿ ನನಗೆ ಅನ್ನ ಬಟ್ಟೆ ಕಾಪಾಡೋರು ಯಾರು ಯಾವ ಭಾಗ್ಯನೂ ಇಲ್ಲದ ಮ್ಯಾಕೆ ಗವರ್ಮೆಂಟ್ಗೂ ಕಣ್ಣಿದ್ಮಾಕೆ ನಾನು ಯಾಕೆ ಅಂತ ಮಾಡಿದ್ರೆ ಮುಂಚಾಗಿ ಮಗನಿಗೆ ಹೇಳಿದ್ರೆ ಏನೋ ತೆಕ್ರೆ ಜಮೀನು ಕೊಡ್ತೀವಿ ಅಂತ ಹೇಳಿದ್ವಿ ಎಲ್ಲಿ ಐತೆ ಅಂತ ಜಮೀನು ಕೇಳೋದು ಅಲ್ಲಿ ಸೋಲೋ ಓತಿ ಅಂತ ಮಗ ಹೇಳಿದೆ ಮಗ ಹೇಳುತ್ತೇನೆ ಆ ನೆಚ್ಚಿನ ಪಟ್ಟಿನ ಕೇಳುವಾಗ ನಾನು ಅವನು ಸೇರಿ ಅದು ಎಲ್ಲಿ ನೋಡ್ತೀವಿ ಅಂತ ಕೇಳಿದೆ ನಾನು ಕೇಳಿದೆ ಭಾಳ ಭಂಗಾರ ಬೀಳ್ತಾ ಇದ್ದ ಭಾಳ ಕಷ್ಟ ಅನುಭವ ಅನುಭವಿಸ್ತಾ ಇದ್ದೇವೆ ನಮ್ಗೆ ಯಾವುದು ಹಲ್ಯವಾಗಿಲ್ಲ ಗೌರ್ಮೆಂಟ್ ಅನ್ನೋ ಇದು ಒಂದು ಕೋಟಿ ಕೊಡ್ತೀನಿ ಯಾರು ಆಗಿನ ಹಂಗಂದರು ಧೈರ್ಯ ಬಂತ ನನ್ಗೂ ಒಂದು ಆಸೆ ಉಂಟಾಯ್ತು ಹಂಗ ಕಳ್ಕೊಳ್ಳೋಣ ಅನ್ನೋದು ಆಸೆ ಉಂಟಾಯ್ತು ಆಮೇಲೆ ಆಮೇಲೆ ಕೇಳುವ ಹಾಗೆ ಇಲ್ಲ ನಾನು ಹತ್ತಿರ ಜಮೀನೇ ಆಗ್ಲಿ ಅಂದ್ರೆ ಮನೇನೇ ಆಗಲಿ ಅಲ್ಲೇ ಮಾಡ್ಕೊಡೋಣ ಅಂತ ನಾನು ಹೇಳಿದ್ದೆ ನಾನು ಒಂದು ಕೋಟಿ ಕೊಡ್ತೀನಿ ಅಂತ ಹೇಳಿರ್ಲಿ ಬಂದ ಇಲ್ಲಿ ಯಾರಿಗೇಳ್ಬೇಕು ನಾನು ಅವ್ರ ಬಾಯ್ಲ ಅಷ್ಟಾದ್ಮೇಲೆ ಸಿದ್ರಾಮಯ್ಯ ಯಾಕೂ ಮುದ ಕೆಲ ಮಗು ಸಸಿ ಬೆಳೆಸ್ಕೊಡ್ತೀನಿ ಯಾವ್ದು ಮಾರ್ಗಗಳ ಅಂತ ಹೇಳ್ಬಿಟ್ಟ ಆ ಸುದ್ದಿ ಮಗನೇ ಹೇಳಿದ್ ನನ್ ಅವನು ಬಲ ಇಲ್ಲ ನಾನು ಕೇಳೋದು ಯಾರನ್ನ ನಿಮ್ಮ ಮುಖ್ಯಮಂತ್ರಿ ಕೂಡ ಆದ್ಮೇಲೆ ನಿಮ್ಗೆ ಮನ್ಸಿಗೆ ನಾಟಕ ಯಾರು ಕೇಳದ ಈಗ ನೋಡಿ ಒಂದ್ ಕಣ್ಣಿಂದ ನೋಡ್ಬಿಡಿ ಸಾಲ್ ಮಾರ್ತಿ ಮ ಅವ್ರ ಹಾಕಿರೋ ಮಾರ್ಗ ಇಲ್ವಾ ಕಣ್ಣಿಂದ ನೋಡ್ಬಿಟ್ಟು ಅದ್ರ ಬೆಲೆ ಇದ್ರೆ ಬೆಲೆ ಕೊಡಿ ಬೆಲೆ ಮೇಲೆ ಬೇಡ ಯಾರ ಕಟ್ಕೊಂಡಿ ಯಾರಾನ ತಗೊಂಡು ಆರಾಧ ಮಾಡ್ಕೊಂಡು ಯಾರೋ ಹಣ ಉತ್ಪತ್ತಿ ಮಾಡಿ ಕೊಟ್ಟರೆ ಕೊಡ್ಬೋದು ಚೇ ಇಟ್ಟು ಇದ್ರೆ ನಿಮ್ಮ ನಿಮ್ಮ ನಾನು ನಿಮ್ ಸಾಡಿಯ ಊರಿಗೆ ಆಸ್ಪತ್ರೆ ಬೇಕು ಅಂತಂದು ಹೇಳಿದ್ರಂತಲ್ಲ ಮನೆ ಕಟ್ಟಬೇಕು ಅಂತ ಹೇಳಿ ನಾನೇನಂದೆ ಊರು ದೊಡ್ಡದು ಜಂಕ್ಷನ್ಸಿ ಜಾಸ್ತಿ ಐತಿ ನಮ್ಮ ಮೆಸಿಲಿನ ಒಂದು ಹೆರ್ಗಿ ಆಸ್ಪತ್ರೆ ಬೇಕು ಅಂತ ಹಂಗೆ ಹಿಂಗೆ ಎಷ್ಟು ವರ್ಷ ಕೇಳ್ತಾನೆ ಕೇಳಿ ಅದಾಗ್ಲೇ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಕ್ಕೆ ಬಂತಾರೆ ಹಂಗಂತ ಹೇಳಿ ಯಾರ್ಗೇಳ ಯಾರು ಮನ್ ಕೇಳ ಮಾಡೋಣ ಅಂತ ಹೇಳಿದ್ರು ಯಾರು ಮನ್ಸಿಗೆ ಕೇಳಿಲ್ಲ ಎರಡೂರಪ್ಪ ಅವರು ಬೆಳಗಾವಿ ಹೋಗಿದ್ದು ಎಲ್ಲಾ ಬಹಳ ಜನ ಸೇರಿತ್ತು ಅವ್ರ ಹಿಂಗೆ ಆಸ್ಪತ್ರೆ ಬೇಕು ಅಂತ ಕೇಳಿದೆ ಹೆರ್ಗಿ ಆಸ್ಪತ್ರೆ ಕೇಳಿದೆ ಮುಂದೆ ವರ್ಷ ಕೊಟ್ಟರೆಲ್ಲ ಯಾರೂ ಮಾತಾಡಲಿಲ್ಲ ಮುಂದೆ ವರ್ಷ ಕೊಟ್ಟವರು ಮುಂದೆ ಮುಂದುವರ್ಸ್ಲಿಲ್ಲ ಮಾತಾಡಿದವರು ಇವಾಗ ಅದಕ್ಕಾಗಿಯೂ ಆಸ್ಪತ್ರೆ ಮಾಡ್ತೀವಿ ಅನ್ನೋ ಸದ್ ನಾನು ಎತ್ತಿತ್ತು ನಾನು ಕೊಟ್ಟಿನಿ ಇಪ್ಪತ್ತೈದು ಸಾವಿರ ನಂತವರು ಇಪ್ಪತ್ತೈದು ಸಾವಿರದ ಆಸ್ಪತ್ರೆ ಹಾಕಿದ್ರು ಅದಕ್ಕೆ ಸಲುವಾಗಿ ನಾನು ಗಮನ ಮರ್ಚ್ಬಿಟ್ಟೆ ಸ್ವಾಮಿ ಯಾರು ಹೇಳಿದ್ರು ಮನ್ಸ್ ಹೇಳಿ ಅದಕ್ಕೆ ಸಲುವಾಗಿ ಯಾರು ಕೈ ಕನ್ನಡಿಯನ್ ಆಸ್ಪತ್ರೆಗೆ ಅಂದರು ಮರ್ತಂಗ್ ಸುಮ್ಮನೆ ಆಗಿಬಿಟ್ಟಿದ್ದಾನು ಸರಿ ಸರ್ಕಾರದಿಂದ ಯಾವ್ದೇ ನೆರವು ಸಿಕ್ಕಿಲ್ಲ ಯಾರು ಕೊಟ್ಟಿಲ್ಲ ಕೊಟ್ಟಿದ್ರು ಅವ್ರೇನಂದವ್ರೆ ಮತ್ತೆ ಮಕ್ಕಳಿಗೆ ಎಷ್ಟು ಕೊಟ್ಟರು ಆಸೆ ಮುಂದೆ ಹೇಳ್ಕೊಂಡವ್ರೆ ಯಾರು ಕೊಟ್ಟು ಕಳ್ಕೊಂಡವ್ ಮುಂಜಾನೆ ತಗೊಂಡ್ಬಂದಿರೋ ಯಾರು ಕೊಟ್ಟರು ಎಷ್ಟು ಹಣ ಕೊಟ್ಟವ್ರು ಎಷ್ಟು ಒಡವೆ ಕೊಟ್ಟವ್ರು ಕೇಳೋಣ ಸರ್ ಯಾರು ಯಾರು ಕರ್ಗ ಹಾಕ್ಯವರು ಅವ್ರನ್ನ ಕರ್ಕೊಂಡು ಅವರು ಜತಿಲ್ ಬಂದು ನಾನು ಬದುಕೇನು ಕಣ್ಣಿಂದ ನಾವು ನೋಡ್ಬಿಡ್ತೀವಿ ಹೌದಲ್ಲ ಅವರು ನಾನು ಕೇಳಲ್ಲ